ಹೊಸ ವರ್ಷಕ್ಕೆ ಚಿಂತಾಮಣಿಯ ಜನತೆಗೆ ಹೊಸ ಆಫರ್, ಕೆಜಿ ಲೆಕ್ಕದಲ್ಲಿ ಬಟ್ಟೆಗಳ ಮಾರಾಟ. ಈ ಬಂಪರ್ ಆಫರ್ ಕೆಲವೇ ದಿನಗಳು ಮಾತ್ರ ಇರುತ್ತೆ. ಚಿಂತಾಮಣಿಯ ಜನತೆಗೆ ಇದು ಒಂದು ಖುಷಿಯ ವಿಚಾರ. ಏನಪ್ಪಾ ಅಂದ್ರೆ V MAXX WHOLE SALE ವತಿಯಿಂದ ಬಟ್ಟೆಗಳನ್ನು ಕೆಜಿ ಲೆಕ್ಕದಲ್ಲಿ ಮಾರಾಟ ಮಾಡಲಾಗ್ತಿದೆ. ಕೇವಲ ನಾನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ಪ್ರಾರಂಭ ಆಗ್ತಿದೆ. ಇಲ್ಲೇನೇನು ಸಿಗುತ್ತೆ ಅಂತ ಹೇಳೋದಾದ್ರೆ men's wear, ladies wear, kids wear, foot wear ಸೇರಿದಂತೆ ಎಲ್ಲ ಉತ್ತಮ ಬ್ರ್ಯಾಂಡೆಡ್ ಬಟ್ಟೆಗಳ ಮೇಲೆ ಶೇಕಡ ತೊಂಬತ್ತರಷ್ಟು ಆಫರ್ ಕೂಡ ನೀಡಲಾಗ್ತಿದೆ. ಈಗಾಗಲೇ ಚಿಂತಾಮಣಿಯಲ್ಲಿ ಇದು ಆರಂಭ ಆಗಿದೆ. ಜನವರಿ ಹದಿನಾಲ್ಕರವರೆಗೆ ಇದು ಆಫರ್ ನಡೆಯುತ್ತೆ. ಅಡ್ರೆಸ್ ಎಲ್ಲಿ ಅಂತೀರಾ? ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದ ಸುವರ್ಣ ಫಂಕ್ಷನ್ ಹಾಲ್, ಶ್ರೀನಿವಾಸಪುರ ರಸ್ತೆ, ಚಿಂತಾಮಣಿ ನಗರದಲ್ಲಿ. ನಿಮಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಈ ನಂಬರ್ಗೆ ಕೂಡ ನೀವು ಕಾಲ್ ಮಾಡಬಹುದು. ಮೊಬೈಲ್ ಸಂಖ್ಯೆ eight zero double eight three double eight double eight nine. ಇದೊಂದು ಒಳ್ಳೆಯ ಆಫರ್. ಇಂತಹ ಆಫರ್ ಮತ್ತೆ ನಿಮಗೆ ಸಿಗಲ್ಲ. ಮೊದಲು ಇಲ್ಲಿಗೆ ಭೇಟಿ ಕೊಟ್ಟು ಕೆಜಿ ಲೆಕ್ಕದಲ್ಲಿ ಬಟ್ಟೆಗಳನ್ನು ಖರೀದಿ ಮಾಡಿಕೊಳ್ಳಿ.